ಇವತ್ತು ಯಾವ ನಮ್ಮ ಸಿಟಿ ರವಿಯವರಿಗೆ ಅನ್ಯಾಯ ಆಗಿದೆ ಯಾರು ವಿಧಾನಸಭೆ ನೋಡಿಗೆ ಗುಡುಗಬೇಕಾಗಿತ್ತು ಅವರು ಇನ್ನು ಹೊರಗಿದ್ದಾರೆ ಅವರಿಗೆ ಮುಂದೆ ಬರುವ ದಿವಸಗಳಲ್ಲಿ ವಿಧಾನಸಭೆ ವಿಧಾನ ಪರಿಷತ್ ಎಲ್ಲಾದರೂ ಒಂದು ಅವಕಾಶ ಸಿಗಲೇಬೇಕು ಅದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ ಅನ್ನೋ ಮಾತನ್ನು ಹೇಳ್ತಾ ಲಕ್ಕಿಯ ಭಾಗದ ಮಾದ್ರಸನ್ ಕೆರೆ ಮತ್ತು ದಾಸಿ ಕೆರೆ ತುಂಬಿಸಿದಾಗ ಜನ ಹೇಳಿದ್ರು ಮತ್ತೆ ನೀವೇನು ಓದ್ ಕೇಳಕ್ ಬರ್ಬಿಡೋಣ ಓಟು ಪೂಜೆ ಮಾಡ್ತೀವಿ ನಿನಗ ಓಟ್ಕೊಡುದು ಇನ್ಯಾನಿಗೆ ಕೊಡೋಣ ಅಂತ ಹೇಳಿದ್ರು ಏನ್ ಆಚಾರ ಕೆಟ್ಟಿತ್ತು ಗೊತ್ತಿಲ್ಲ ಕೆಲಸ ಮಾಡ್ಲಿಲ್ಲ ಅಂತ ಜನ ಹೇಳಿಲ್ಲ ಕೆಲಸದ ಮುಂದೆ ಇವ್ನ ಇವನೇನ್ ಕೆಲಸ ಮಾಡೋ ಯಾರು ಇಲ್ಲ ಅಂತಲೇ ಮೆಚ್ಚಿಗೆ ಮಾತಾಡಿದ್ರಿ ಆದ್ರೆ ಆ ಚುನಾವಣೆ ಸಂದರ್ಭದಲ್ಲಿ ನಮ್ ಕೆಲಸದ ಚರ್ಚೆ ಆಗಲಿಲ್ಲ ಅಪಪ್ರಚಾರ ಚರ್ಚೆ ಆಯ್ತು ನಮ್ಮ ನಾಯಕರ ಹೆಸರನ್ನು ಬಳಸ್ಕೊಂಡ್ರು ಅವ್ರ ಹೆಸರನ್ನು ಬಳಸ್ಕೊಂಡು ಅಪಪ್ರಚಾರ ಮಾಡಿದ್ರು ನಮ್ಗೆ ಆಚಾರ ಕೆಟ್ಟಿತ್ತು ಅಂತ ಕಾಣುತ್ತೆ ಜನತಾದಳನ್ನು ಅವರಿಗೆ ಸಪೋರ್ಟ್ ಮಾಡಬಾರ್ದು ಅವರು ಅವರಿಗೆ ಸಪೋರ್ಟ್ ಮಾಡಿದ್ರು ಒಂದ್ ಕ್ಷಣ ದುಡಿಯ ಎತ್ತಿಗೆ ಮೇವು ಹಾಕಬೇಕು ಅಂತ ಯೋಚನೆ ಮಾಡಿದ್ರೆ ಕೆಲಸ ಮಾಡೋರಿಗೆ ಓಟ್ ಕೊಡ್ಬೇಕು ಅಂತ ಯೋಚನೆ ಮಾಡಿದ್ರೆ ಓಟ್ ಹಾಕಿದ್ರಲ್ಲ ಕುಣ್ಕೊಂಡು ಕಾಂಗ್ರೆಸ್ಗೆ ಹೊಡೆದ್ರಲ್ಲ ಗೂಟ ಹೊಡೀಲಿ ಗೂಟವಾ ವರ್ಷಕ್ಕೆ ಬರ್ತೂಟೆ ಬರ್ತ ಬುಟವ ಜ್ಞಾನ ಅಂದ್ರೆ ಊಟ ಹೊರಸ್ಕೋಬೇಕ ಊಟ ಹೊರಸ್ಕೋಬಾರ್ದು ಅಂತಿದ್ರೆ